ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಮಂಜ ಸೂಸೈಡ್ ಮಾಡಲಿಕ್ಕಂತ ಹೋಗಿರ್ತಾನೆ. ಆವಾಗ ಸೂರ್ಯ ಅವನನ್ನು ರಕ್ಷಿಸಿ ಬೈತಾನೆ, ನೀವು ಓದ್ಕೊಂಡಿರೋರು ಈ ಥರ ಮಾಡಿದ್ರೆ ಏನು ಪ್ರಯೋಜನ ಅಂತ. ಅದಕ್ಕೆ ಮಂಜ ಹೇಳ್ತಾನೆ, ನಾನು ಜೈಲಿಗೆ ಹೋಗ್ತೀನಲ್ಲ ಅಂತ. ಆವಾಗ ಕನಕನ ಹೌದು ಪೊಲೀಸ್ ಬಂದಿದ್ರಲ್ಲ ಅಂತ. ಏನು ನೀನು ಅವನು ಭಯ ಪಡ್ತಿದ್ದ, ನೀನು ಮತ್ತೆ ಅದೇ ಥರ ಹೇಳ್ತೀಯಲ್ಲ, ಅದೇ ನೀವು ಅಳ್ತಿದ್ದೀರಲ್ಲ, ನೀವು ಹತ್ರ ಇವರು ಅಳ್ತಾರೆ ಅಂತ ಹೇಳ್ತಾನೆ ಸೂರ್ಯ. ಆವಾಗ ಅವ್ರು ಹೇಳ್ತಾರೆ, ಪೊಲೀಸವರು ಇವನನ್ನು ಕರ್ಕೊಂಡು ಬರ್ಲಿಕ್ಕೆ ಕೇಳಿದ್ರಲ್ಲ ಅಂತ, ಆಯಿತು ಅದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಹಾಗೆ ಮಂಜ ಬಾ, ಮೀನಾ ನೀನು ಬಾ, ಎಲ್ಲಿಗೆ ಇವನನ್ನು ಒಂದು ಕಡೆ ಬಿಟ್ಟು ನಾವು ಹೋಗೋ ಮನೆಗೆ, ಆದರೆ ಅತ್ತೆ ನನ್ನನ್ನು ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಅದನ್ನೆಲ್ಲ ನಾನು ನೋಡ್ತೀನಿ ಬಾ ಹೋಗು ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಸೂರ್ಯ ಮಂಜನನ್ನು ಅವನ ಫ್ರೆಂಡ್ ಮನೆಗೆ ಕರ್ಕೊಂಡು ಬರ್ತಾನೆ. ಅದು ವಿಡಿಯೋ ಲೀಕ್ ಆಗಿದೆ, ಹೌದು ಅವತ್ತು ನಾನೇ ನೀನು ಡಿಲೀಟ್ ಮಾಡ್ತೀನಿ ಅಂತ ಹೇಳಿದೆ, ನಾನೇ ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳಿದೆ, ತಪ್ಪು ಮಾಡಿಬಿಟ್ಟೆ ಅಂತ. ಈಗ ಅದು ದೊಡ್ಡ ವಿಷಯ ಆಗಿದೆ, ಪೊಲೀಸ್ ತನಕ ಹೋಗಿದೆ, ಅದಕ್ಕೆ ಇವನು ಇಲ್ಲಿ ಸ್ವಲ್ಪ ದಿನ ಇರಲಿ ಅಂತ ಹೇಳ್ತಾನೆ. ಮಂಜನನ್ನು ಆ ಮನೇಲಿ ಬಿಟ್ಟು ಹೋಗ್ತಾನೆ. ಹಾಗೆ ಸ್ವಲ್ಪ ಆಚೆ ಕರ್ಕೊಂಡೋಗಿ ಫ್ರೆಂಡ್ ಹತ್ರ ಹೇಳ್ತಾನೆ, ಹುಡುಗ ಪಾಪ ಅಂದ್ಕೊಂಡಿದ್ದೆ, ಅವನೀಗ ಸುಸೈಡ್ ಎಲ್ಲ ಮಾಡ್ಲಿಕ್ಕೆ ಹೋಗಿದ್ದಾನೆ, ಅವನ ಹತ್ರ ಕಣ್ಣಿಡು ಚೆನ್ನಾಗಿ ನೋಡ್ಕೊ ಅಂತ ಸೂರ್ಯ ಹೇಳ್ತಾನೆ. ಒಳ ತುಂಬ ವಿಷಯ ದೊಡ್ಡದಾಗಿದೆ, ಈಗ ಸಕ್ಕರೆಯನ್ನು ಒಪ್ಪಿಸೋದೇ ದೊಡ್ಡ ವಿಷಯ, ಪೊಲೀಸ್ ಸ್ಟೇಷನ್ಗೆಲ್ಲ ಈ ವಿಷಯ ಹೋಗಿದೆ, ಅವಳು ಒಪ್ಪೋದೊಂದು ಇರ್ತಾಳ ಅಂತ ಒಂದು ಕನ್ಫ್ಯೂಷನಲ್ಲಿ ಇದ್ದೀನಿ, ಏನು ಮಾಡ್ತಾಳ ಅವಳು ಒಪ್ತಾಳ ಅಂತ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಮೀನಾ ಮತ್ತು ಸೂರ್ಯ ಮನೆಗೆ ಹೋಗ್ತಾ ಇರ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ಮೊದಲೇ ಈ ವಿಷಯ ಹೇಳಬೇಕಿತ್ತಂತ ಹೇಳಿದರೆ ನೀನೇನು ಮಾಡ್ತಿದ್ದೀಯ, ಅವನಿಗೆ ಆದರೂ ಬುದ್ಧಿ ಬಂದಿಲ್ಲ, ನಾನು ಅವನ ಕೈ ಮುರಿದದ್ದು ಅದಕ್ಕೆ, ಆದರೂ ಅವನಿಗೆ ಅಹಂಕಾರ ಕಮ್ಮಿ ಆಗಿರಲಿಲ್ಲ, ನೀವು ಮೊದಲೇ ಈ ವಿಡಿಯೋ ಡಿಲೀಟ್ ಮಾಡಬೇಕಿತ್ತು, ಡಿಲೀಟ್ ಮಾಡ್ತಿದ್ದೆ, ಆದರೆ ಇವನಿಗೆ ಬುದ್ಧಿ ಬರಬೇಕಲ್ಲ, ಅದಕ್ಕೋಸ್ಕರ ಇಟ್ಕೊಂಡಿದ್ದೆ, ಆ ಕಾಗೆ ಸುಬ್ಬ ಏನು ಬೇಕಾದರೂ ಮಾಡ್ಬೋದು ಅದಕ್ಕೆ ಅಂತ ಹೇಳ್ತಾನೆ. ಅಲ್ಲ ನೀವು ಅವನು ಸರಿ ಹೋದ್ಮೇಲೆ ಆದರೂ ಡಿಲೀಟ್, ಹೌದು ಅದರ ನಡುವೆ ಏನೇನೋ ತೊಂದರೆ ಆಯಿತು, ಅದರಿಂದ ಮತ್ತೆ ಹೋಗ್ಬಿಟ್ಟೆ ಆ ವಿಡಿಯೋ ಇರೋದು ಅಂತ ಹೇಳ್ತಾನೆ ಸೂರ್ಯ. ಈಗ ಪೊಲೀಸನ್ನು ಹೇಗೆ ಸಮಾಧಾನ ಮಾಡೋದು, ಅದೇ ಅವರು ತಾವಾಗಿ ತೆಕ್ಕೊಂಡ್ಕೊಂಡ ಕೇಸದು, ಈಗ ಸಕ್ಕರೆ ನಮ್ಮನೆ ಪ್ರಾಬ್ಲಮ್ಮು ಸರಿಯಾಗಿದೆ ಅಂತ ಹೇಳಿದ ಮೇಲೇ ಈಗ ಸರಿಯಾಗೋದು, ಆ ಸಕ್ಕರೆನ ಹೇಗೆ ಒಪ್ಪಿಸೋದಂತ ನಂಗೆ ಗೊತ್ತಾಗಲ್ಲ ಅಂತ ಹೇಳ್ತಾನೆ. ಹಾಗೆ ಮೀನು ಹೇಳ್ತಾಳೆ, ಇದರಲ್ಲಿ ಕಾಗೆ ಸುಬ್ಬನೇ ಈ ವಿಡಿಯೋ ಹೊರಗಡೆ ಬಿಟ್ಟಿದ್ದಾನೆ ಅಲ್ವಾ ಅಂತ. ಅವನು ಬಿಟ್ಟಿಲ್ಲ ಕಣೆ, ಅದರಲ್ಲಿ ಅವನು ಇದ್ದಾನೆ, ಆದರೆ ಪೊಲೀಸ್ನವರು ಅವನನ್ನು ಹಿಡಿಬೇಕಲ್ಲ, ಅವನಿಗೆ ಇದೆಲ್ಲ ಮಾಮೂಲು, ನಮಗೆ ಅವನ ವಿಷಯ ಯಾಕೆ ಅಂತ ಹೇಳ್ತಾನೆ ಸೂರ್ಯ. ಇಲ್ಲಿ ಮೀನಾ ಮತ್ತು ಸೂರ್ಯ ಮನೆಗೆ ಬರ್ತಾರೆ. ಆವಾಗ ಮೀನಾ ಸೂರ್ಯ ಮೀನನ್ನು ಕರ್ಕೊಂಡು ಬಾ ಅಮ್ಮ ಮನೆಯೊಳಗೆ ಹೋಗು ಅಂತ ಹೇಳುವಾಗ ಶಾಂತಿ ಬಂದು ನಿಂತ್ಕೊಳ್ಳಿ ಅಲ್ಲಿ ಅಂತ ಹೇಳ್ತಾಳೆ. ಆವಾಗ ಎಲ್ಲರೂ ಮನೆ ಅವರು ಬರ್ತಾರೆ. ಆಗ ಶಾಂತಿ ಕೇಳ್ತಾಳೆ, ಯಾಕೆ ಬಂದೆ ನೀನು ಅಂತ. ಭಯದಲ್ಲಿ ನಡುಗ್ತಾಳೆ ಮೀನಾ, ಅಷ್ಟು ಜೋರಾಗಿ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಬದುಕಬೇಕಾದ ಮನೆ ಇದು, ಅದಕ್ಕೆ ಬಂದಿದ್ದಾಳೆ ಅಂತ. ನಿನ್ನ ಥರ ಈ ಮನೆಯಲ್ಲಿ ಬದುಕು ಕಟ್ಕೊಳ್ಳುವ ಹೆಣ್ಣು ಇವಳು, ನಿನ್ನ ಕಣ್ಣಲ್ಲಿ ಇವಳು ಬೇರೆ ಮನೆ ಹೆಣ್ಣು, ಆದರೆ ನನ್ನ ಕಣ್ಣಲ್ಲಿ ಇವಳು ಈ ಮನೆ ಹೆಣ್ಣು ಅಂತ ಹೇಳ್ತಾನೆ ಸೂರ್ಯ. ಆವಾಗ ಒಂದು ಪೆಟ್ಟು ಕೊಡ್ತಾಳೆ ಸೂರ್ಯನಿಗೆ ಎಲ್ರಿಗೂ ಶಾಕ್ ಆಗುತ್ತೆ ಸೂರ್ಯನಿಗೆ ಇವಳು ಪೆಟ್ಟು ಕೊಟ್ಟದ್ದು ನೋಡಿ ಶಾಂತಿ. ರೋಹಿಣಿ ಮತ್ತು ಮನೋಜನಿಗಂತೂ ತುಂಬ ಖುಷಿಯಾಗುತ್ತೆ, ಅವರು ಅದನ್ನೇ ಕಾಯ್ತಾ ಇರ್ತಾರಲ್ಲ. ಹಾಗೆ ಮೀನನಿಗೂ ಹೊಡಿಲಿಕ್ಕೆ ಹೋಗ್ತಾಳೆ. ಆದರೆ ಸೂರ್ಯನಿಗೆ ಬಡಿಬೇಡಿ, ನನಗೇನು ಬೇಕಾದರೂ ಶಿಕ್ಷೆ ಕೊಡಿ ಅಂತ ಕೈ ಮುಗ್ದು ಕೇಳ್ತಾಳೆ ಮೀನಾ ಶಾಂತಿ ಹತ್ರ. ಆವಾಗ ಶಾಂತಿ ಮೀನನಿಗೆ ಹೊಡಿಲಿಕ್ಕೆ ಹೋಗ್ತಾಳೆ. ಆವಾಗ ಸೂರ್ಯ ತಡೀತಾನೆ. ನಾನು ನಿನ್ನ ಮಗ, ನೀನು ಏನು ಬೇಕಾದರೂ ಮಾಡ್ಬೋದು, ಆದರೆ ಇವಳು ಬೇರೆ ಮನೆ ಹೆಣ್ಣು, ಇವಳಿಗೆ ಹೊಡೆಯೋ ಅಧಿಕಾರ ನಿನಗಿಲ್ಲ ಅಂತ ಹೇಳ್ತಾನೆ. ಒಳ್ಳೆದಾಯಿತು ನನಗೆ ಹೊಡೆದಿದ್ಯಲ್ಲ ಅಂತ. ಅದಕ್ಕೆ ಏನು ನಿಮಗೆ ಮಾನ ಮರ್ಯಾದೆ ಇಲ್ವಾ? ಮಾನ ಮರ್ಯಾದೆ ತೆಗೆದು ಈ ಮನೆಗೆ ಬರಬೇಡಿ ಅಂತ ಹೇಳಿದರು, ಮತ್ತೆ ಬಂದಿದ್ದೀರಲ್ಲ ಅಂತ ಬೈತಾಳೆ ಶಾಂತಿ. ಹಾಗೆ ಸೂರ್ಯ ಅವಳನ್ನು ಎಳೆದುಕೊಂಡು ಮನೆಯಿಂದ ಒಳಗಡೆ ಹೋಗ್ತಾನೆ. ಆದರೆ ಶಾಂತಿ ಬಂದು ಕೈಯಿಂದ ಕೈ ಹಿಡಿತಾಳೆ. ಆವಾಗ ಶಾಂತಿ ಅವಳ ಕೈ ಎಳೆದು, ನಿಂತ್ಕೊಳ್ಳೆ ಬಿಕಾರಿ, ಗಂಡ ಕರ್ಕೊಂಡು ಹೋದಂತ, ಅವನು ಕರ್ಕೊಂಡು ಹೋಗಿದ್ದಂತ ಸೀದಾ ಹೋಗ್ತಿದ್ಯಾ ಮನೆಗೆ, ನಿನಗೆ ಯಾವ ಅಧಿಕಾರ ಇದೆ ಅಂತ ಬೈತಾಳೆ. ಅವಳನ್ನು ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮನೋಜ್ ಮತ್ತು ರೋಹಿಣಿನೂ ಸಪೋರ್ಟ್ ಮಾಡ್ತಾರೆ ಶಾಂತಿಗೆ. ಇವಳು ಶ್ರುತಿ ಮತ್ತು ರವಿ ಹೋಗದಾಗೆ ತಡೀತಾರೆ, ಸಪೋರ್ಟಾಗಿ ನಿಲ್ತಾರೆ ಮೀನನಿಗೆ. ಆದರೆ ಎಷ್ಟು ಇದಾದರೂ ರೋಹಿಣಿ ಮನೋಜ್ ಎಲ್ಲ ಎಳಿಲಿಕ್ಕೆ ನೋಡ್ತಾರೆ ಮನೆಯಿಂದ ಹೊರಗಡೆ ಹಾಕ್ಲಿಕ್ಕೆ. ಆವಾಗ ರಂಗನಾಥ್ ಬಂದು ಬೈತಾರೆ. ಆವಾಗ ಸೂರ್ಯ ಹೇಳ್ತಾನೆ, ಏನಪ್ಪ ಇದು? ಆವಾಗ ಸೂರ್ಯ ಹೇಳ್ತಾನೆ, ಅಪ್ಪ, ಆ ಮಂಜ ತಪ್ಪು ಮಾಡಿದ್ದಾನೆ ನಿಜ, ಅದಕ್ಕೆ ಇವಳಿಗೆ ಯಾಕೆ ಇದು ಮಾಡೋದು, ತಪ್ಪ, ಅದು ದೊಡ್ಡ ತಪ್ಪಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ಹೌದು ಇದು ದೊಡ್ಡ ತಪ್ಪು ಅಂತ. ಆವಾಗ ಸೂರ್ಯ ಹೇಳ್ತಾನೆ, ಆವಾಗ ಬೈಕ್ ಕದ್ದದ ತಪ್ಪಾಯ್ತಂತ ಮನೆಯಲ್ಲಿ ಕೇಳಲಿಕ್ಕೆ ಬಂದಾಗ ನೀನು ಏನು ಮಾಡಿದೆ ಅಂತ. ಆವಾಗ ಮನೋಜ್ ಹೇಳ್ತಾನೆ, ಏನು ಮಾಡಿದೆ? ರವಿ ಹೇಳ್ತಾನೆ, ನೀನು ಅವನ ಬ್ಯಾಗೆಲ್ಲ ಎಳ್ದು ಇದು ಮಾಡಿ ಇಲ್ವ ಅಂತ, ಮತ್ತು ಅವನನ್ನು ಮುದ್ದಾಡಬೇಕಿತ್ತ ಅಂತ ರೋಹಿಣಿ ಹೇಳ್ತಾಳೆ. ನಿಂದು ಮುಖನ ಮುದ್ದಾಡೋದು ಅಂತ ಸೂರ್ಯ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಪೌಡ್ರಮ್ಮ ಅವತ್ತು ಮಂಜನಿಗೆ ಕಪಾಳಕ್ಕೆ ಹೊಡೆದಿಯಲ್ಲ, ಯಾವ ಅಧಿಕಾರ ಇತ್ತಂತ ನೀನು ಹೊಡೆದಿ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ವಿಷ್ಣುವಿನ ಕೈಯಲ್ಲಿ ಒಂದು ಚಕ್ರ ಇತ್ತಲ್ಲ, ಅದಕ್ಕಿಂತ ಪವರ್ಫುಲ್ ಈ ಕಾಲಚಕ್ರ, ಇದೇ ಟೈಮ್ ಇದೇ ಹೊತ್ತಿಗೆ ನಿನಗೂ ರಿಟರ್ನ್ ಕೊಡ್ತೀನಿ, ನೋಡ್ತಾ ಇರು ಅಂತ ಶಪಥ ಹಾಕ್ತಾನೆ ಸೂರ್ಯ. ನೀನು ಕೊಟ್ಟದ್ದನ್ನು ರಿಟರ್ನ್ ಕೊಟ್ಟಿಲ್ಲದ್ರೆ ನನ್ನ ಹೆಸರು ಸೂರ್ಯನೇ ಅಲ್ಲ ಅಂತ ಇದು ಚಾಲೆಂಜ್ ಆಗ್ತಾನೆ ರೋಹಿಣಿಗೆ. ಸೊ ರೋಹಿಣಿದು ಏನೇನು ಇದೆ ಹೊರಗಡೆ ತರಲೇಬೇಕು ಸೂರ್ಯ. ಆವಾಗ ರೋಹಿಣಿ ಬಂಡವಾಳ ಗೊತ್ತಾಗುತ್ತೆ ಮನೆಯವರಿಗೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅವಳೇ ನಿಮ್ಮ ಮನೆಯವರ ಥರ ಕಲ್ಲಿನಂತ, ಅದಕ್ಕಿಂತ ದೊಡ್ಡ ಕಲ್ಲಿ ಅವಳು, ಅದು ದಿನ ಬರುತ್ತೆ ಅವತ್ತು ಮಾತಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಹೇಳ್ತಾನೆ, ಅವಳು ಏನಂತ ನಾನು ತೋರಿಸ್ತೀನಿ. ಆವಾಗ ರೋಹಿಣಿಗೆ ನಡುಕ ಸ್ಟಾರ್ಟ್ ಆಗುತ್ತೆ, ಇವನೇನಾದರೂ ಬಾಯ್ಬಿಡ್ತೆ. ಹಾಗೆ ಸೂರ್ಯ ಹೇಳ್ತಾನೆ ಅಪ್ಪನಿಗೆ, ಇದರಲ್ಲಿ ಮೀನಂದು ಏನು ತಪ್ಪಂತ ನೀವು ಹೇಳಿ, ಆ ಕ್ಷಣನೇ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ. ಅವನು ಬಿಸಿ ರಕ್ತ ಹುಡುಗ ಕಣಪ್ಪ ಅಂತ ಹೇಳ್ತಾನೆ ಸೂರ್ಯ. ಅವನು ಬೇಕಂತ ಇದು ಮಾಡಿಲ್ಲ, ಅವನು ತಗೊಂಡ ದುಡ್ಡನ್ನು ವಾಪಸ್ ಕೂಡ ಮಾಡಿದ್ದಾನೆ ಅಂತ ರಂಗನಾಥನಿಗೆ ಹೇಳ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ ಹೇಗೆ ಅಂತ. ಅವಾಗ ಶಾಂತಿ, ಹಾಂ ನಾವು ಯಾರಿದ್ದ ಇಲ್ಲದಾಗ ತಂದಿಟ್ಟು ಹೋಗಿದ್ನಂತ, ಇಲ್ಲ ಎಲ್ಲರೂ ಇದ್ದಾಗಲೇ ನಾನು ಕೊಟ್ಟಿರೋದು ಅಂತ ಹೇಳ್ತಾನೆ ಸೂರ್ಯ. ಅಪ್ಪ ನೆನಪಿದ್ಯಾ ಯಾವತ್ತು ನಾನು ಹೇಳಿದೆ ಸ್ಟೇಷನಲ್ಲಿ ಹಣ ಸಿಕ್ಕಿತ್ತು ಅಂತ ಅವರು ಕೊಟ್ಟರು ಅಂತ, ಆ ಹಣ ನಿನಗೆ ಕೊಟ್ಟಲ್ಲ, ಅದು ಯಾರು ಕೊಟ್ಟದಲ್ವಾ, ಮಂಜನೇ ಕೊಟ್ಟಿರೋದು ಅಂತ ಹೇಳ್ತಾನೆ. ಅವಾಗ ರಂಗನಾಥ್ ಹೇಳ್ತಾರೆ, ಅವನು ನಮ್ಮ ಮನೆಯವ್ರದ್ದು ಹಣ ಕದ್ದದಂತ ನಿನಗೆ ಮುಂಚೆನೇ ಗೊತ್ತಿತ್ತ ಅಂತ ಎಲ್ಲರೂ ಕೇಳ್ತಾರೆ. ಅವಾಗ ಎಲ್ಲರೂ ಕೇಳ್ತಾರೆ ಯಾಕೆ ಹೇಳಿಲ್ಲ ಅಂತ. ಮನೋಜನು ಹೇಳ್ತಾನೆ, ಎತ್ತ ಅಮ್ಮನಿಗಿಂತ ಸೈಕಲ್ ಬುದ್ಧಿ ಇರುವವರೇ ನಿನಗೆ ಒಳ್ಳೆ ಇದಾಯಿದ್ರಲ್ಲ, ಮನೆಯವರಿಗೋಸ್ಕರ ಈ ಥರ ಹೇಳಿಲ್ಲ ನೀನು ಅಂತ ಎಲ್ಲ ಏನೇನೋ ಹೇಳ್ತಾನೆ. ಕೋಪ ಬರುತ್ತೆ ಸೂರ್ಯನಿಗೆ. ನೀನು ಮಾನ ಮರ್ಯಾದೆ ಎಲ್ಲ ತೆಗ್ದಿ ಅಂತ ಮನೋಜ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, 250 ಜನ ಇದ್ದ ಛತ್ರದಿಂದ ಅಪ್ಪನ ದುಡ್ಡು ತಗೊಂಡು ಓಡಿ ಹೋದೆಲ್ಲ, ಅದು ಎಷ್ಟು ನ್ಯಾಯ ಅಂತ ಕೇಳ್ತಾನೆ. ಶಾಂತಿ ಹೇಳ್ತಾನೆ, ಇವನು ತಗೊಂಡಿರ್ತಿ ಇವನ ಅಪ್ಪನ ದುಡ್ಡನ್ನು, ಅವನೇ ಬೇಕಪ್ಪ ತಗೊಂಡೋಗಿರ್ದು ಸೀನಪ್ಪನ ದುಡ್ಡನ್ನು ಅಂತ ಕೇಳ್ತಾಳೆ. ಆವಾಗ ಮೀನಾ ಕ್ಷಮಿಸಿಬಿಡಿ ಅಂತ, ಇನ್ನೂ ಒಂದು ಸಲ ಅವನೇನಾದರೂ ನನ್ನ ಕಣ್ಣು ಮುಂದೆ ಬಂದರೆ ಚಪ್ಪಲಿ ಹಾರಿ ಹಾಕ್ತೀನಿ ಅಂತ ಹೇಳ್ತಾಳೆ ಶಾಂತಿ. ಅವನನ್ನು ಎತ್ತಿರುವ ಹೊಟ್ಟೆ ಇನ್ನು ಎಂಥದ್ದು ಶೂರ್ಪನಖಿ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಮೀನನಿಗೆ ಕೋಪ ಬರುತ್ತೆ. ಆ ಹೊಟ್ಟೆಗೆ ನಿಯತ್ತಿನ ಅನ್ನ ಬೀಳ್ತಿತ್ತ ಇಲ್ಲ ಕದ್ದ ಹಣ ಬೀಳ್ತಿತ್ತ ಅಂತ ಕೇಳ್ತಾಳೆ ಶಾಂತಿ. ಆವಾಗ ಮೀನನಿಗೆ ತಡೀಲಿಕ್ಕೆ ಆಗುತ್ತೆ, ಯಾಕೆ ನನ್ನ ಮನೆಯವರನ್ನು ಹೀಯಾಳಿಸಿ ಮಾತಾಡ್ತೀರ ಪದೇ ಅಂತ ಕೇಳ್ತಾಳೆ. ಆವಾಗ ಇಡೀ ಶಾಪ ಆಗ್ತಾಳೆ ಏನೇನು ಶಾಂತಿ. ಫೈನಾನ್ಸ್ ಅವರು ನನ್ನನ್ನು ಆಡಿದ ಮಾತುಗೆ ಏನು ಉತ್ತರ ಕೊಡ್ತೀಯ ಅಂತ ಕೇಳ್ತಾಳೆ ಶಾಂತಿ. ಆವಾಗ ರಂಗನಾಥ್ ಹೇಳ್ತಾರೆ, ಅವನು ಮಂಜ ಮಾಡಿದ್ದು ತಪ್ಪೆ, ಆದರೆ ನೀನು ಅವರ ಮನೆಯವನು ಈ ಮಗುವನ್ನೆಲ್ಲ ಏನೇನು ಹೇಳ್ತಿಲ್ಲ ಅದು ಸರಿಯಲ್ಲ ಅಂತ. ಅವಾಗ ರೋಹಿಣಿ ಹೇಳ್ತೆ, ಯಾವುದು ಸರಿಯಲ್ಲ ಮಾವ ಅಂತ. ಆವಾಗ ರೋಹಿಣಿನೂ ಉಪಕಾರ ಹಾಕಿ ಹೇಳ್ತಾಳೆ, ಮಂಜ ಹೆಂಗೆ ಎಳ್ದಿದ್ದಾನೆ ಅತ್ತೆ ಕೈಯಿಂದ ಬ್ಯಾಗನ್ನು, ಏನಾದರೂ ಅತ್ತೆಗೆ ಆಗಿದ್ರೆ ಇವರು ಬಂದು ನೋಡ್ತಿದ್ರ ಅಂತ ಕೇಳ್ತಾಳೆ. ನನಗೇನಾದರೂ ಆಗಿದ್ರೆ ಇವಳು ಕುಷ್ಕ ಆಗ್ತಿದ್ಲು ಮನೆಗೆ ಇಡೀ ಅಂತ ಹೇಳ್ತಾಳೆ. ಹಾಗೆ ಇನ್ನೂ ಹೆಚ್ಚಿನ ಮಾತಿಲ್ಲ, ಇನ್ನೂ ಒಂದು ಕ್ಷಣ ಇವಳು ಈ ಮನೇಲಿ ಇರಬಾರ್ದು, ಮನೆಯಿಂದ ಹೊರಗಡೆ ಹಾಕಿ ಅಂತ ಹೇಳ್ತಾಳೆ ಶಾಂತಿ. ಇವಳು ಯಾವ ತಪ್ಪು ಮಾಡಿದ್ದಾಳಂತ ಒಂದು ಸಲ ಹೇಳಿ, ಇವಳ ತಮ್ಮ ಮಾಡಿದ ತಪ್ಪಿಗೆ ಇವಳಿಗೆ ಯಾಕೆ ಶಿಕ್ಷೆ ಅಂತ ಕೇಳ್ತಾನೆ ಸೂರ್ಯ. ಇವಳು ಒಂದು ಕ್ಷಣ ಇಲ್ಲಿ ಇದ್ದರೆ ನಾನೇನು ಮಾಡ್ತೇನೆ ನಂಗೆ ಗೊತ್ತಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅವತ್ತು ಮಂಜನ ಕೈ ಯಾಕೆ ಮುರಿದೆ ಮುರಿದೆ ಅಂತ ಕೇಳ್ದೆಲ್ಲ, ಇದೇ ಕಾರಣಕ್ಕೆ ನಾನು ಮುರಿದದಂತ ಹೇಳ್ತಾನೆ ಸೂರ್ಯ. ಇವತ್ತು ಆ ದ್ವೇಷಕ್ಕೆ ಶಾಂತಿ ಹೋಗಿ ಅವನಿಗೆ ಚಪ್ಪಲಲ್ಲಿ ಪೆಟ್ಟು ಕೊಟ್ಟಿದ್ದಾಳೆ. ಅದಲ್ಲದೆ ಇವಳಿಗೂ ಏನೇನೋ ಮನೆಯಿಂದ ಹೊರಗಡೆ ಹಾಕಿದ್ದಾಳೆ, ಏನೇನೋ ಶಾಪ ಹಾಕಿದ್ದಾಳೆ ಅಂತ ಹೇಳ್ತಾನೆ ಸೂರ್ಯ. ಆವಾಗ ಶ್ರುತಿ ಹೇಳ್ತಾಳೆ, ಸೂರ್ಯ ಅವರೇ, ಇಷ್ಟು ಅವಮಾನ ಆದರೂ ಇನ್ನೂ ಯಾಕೆ ಇಲ್ಲಿ ಇದ್ದೀರಾ? ಎಲ್ಲಿಗಾದರೂ ಕರ್ಕೊಂಡೋಗಿ ಮೀನನನ್ನು, ಎಲ್ಲಿಯಾದರೂ ನೆಮ್ಮದಿಯಿಂದ ಇರಲಿ ಅವರು ಅಂತ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಇಲ್ಲಿಂದ ಹೋಗದೆ ಇರಲಿಕ್ಕೆ ನನ್ನ ಅಂತರಾತ್ಮದಲ್ಲಿ ಒಂದು ಸತ್ಯ ಇದೆ, ಅದನ್ನು ಹೇಳಲಿಕ್ಕಾಗಲ್ಲ ಅಂತ ಹೇಳ್ತಾನೆ. ಅದು ಸೂರ್ಯನಿಗೆ ಮಾತ್ರ ಗೊತ್ತಿರೋದಂತ. ಆಗ ಸೂರ್ಯ ಹೇಳ್ತಾನೆ, ಮನೋಜ ಮಾಡಿದ ಕೆಲಸಕ್ಕೆ ಅಷ್ಟು ಹಣ ತಗೊಂಡೋದ, ಹಾಗೆ ಮದುವೆ ಮನೆಯಿಂದ ಓಡಿ ಹೋದ, ಅದಕ್ಕೆ ಯಾರಾದರೂ ನಿಮ್ಮ ಬಗ್ಗೆ ಹೇಳ್ತಿದ್ರೆ ನೀವು ಏನಾದ್ರು ಮಾಡ್ತಿದ್ರಿ? ಅದಲ್ಲದೆ ಮೀನನ ಒಡವೆನೂ ಕದ್ದಿದ್ದ, ಅದಕ್ಕೆ ನಮಗಿಬ್ಬರಿಗೆ ಪೆಟ್ಟು ಬರ್ತಿದ್ರೆ ಏನು ನ್ಯಾಯ ಅಂತ ಕೇಳ್ತಿದ್ದಾನೆ. ಅವತ್ತು ಅವನು ಮಾಡಿದ ತಪ್ಪಿಗೆ ಅವನಿಗೆ ಇದು ಮಾಡಿದ್ದೀರಾ, ಅದೇ ಥರ ಮಂಜನೆ ಮಾಡಿದ ತಪ್ಪಿಗೆ ಮೀನನಿಗೆ ಯಾಕೆ ಇದು ಅಂತ. ಆವಾಗ ರೋಹಿಣಿ ಹೇಳ್ತಾಳೆ, ನಿಮಗೆ ಇವರ ಹೆಸರು ಹೇಳಿದರೆ ಬದುಕಲಿಕ್ಕೆ ಆಗಲ್ವಾ ಅಂತ, ನಿಮಗೆ ಹೊಟ್ಟೆ ಉರಿ ಅಂತ ಹೇಳ್ತಾಳೆ. ಹೌದಾ, ಹೊಟ್ಟೆ ಉರಿಗೆ ನಾನು ಇವನಿಗೆ ಒಳ್ಳೇದಾಗಲಿ ಅಂತ ಬಿಸ್ನೆಸ್ ಶಾಪು ಶೋರೂಮ್ ತೋರಿಸಿಕೊಟ್ಟದ್ದು, ಹಾಗೆ ಬಿಸ್ನೆಸ್ ಕೊಟ್ಟದ್ದು ಅಂತ. ಇವನ ಅಪ್ಪನಿಗೆ ಮೋಸ ಮಾಡಿದ ಅಂತ ನನಗೆ ನೋವಿತ್ತು, ಆದರೆ ಅವನು ಹಾಳಾಗಲಿ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ ಅಂತ ಹೇಳ್ತಾನೆ ಸೂರ್ಯ. ಆವಾಗ ಮನೋಜ್ ಹೇಳ್ತಾನೆ, ನಿನ್ನ ಪ್ರೀತಿ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ವಾ? ಆ ನಾಯಿ ನಿಯತ್ತಿಲ್ಲದವನಿಗೆ ನನ್ನನ್ನು ಹೋಲಿಸ್ತೀಯ ಅಂತ ಕೇಳ್ತಾನೆ ಮನೋಜ್. ನೀನು ನಿಜವಾಗ್ಲೂ ನನ್ನ ತಮ್ಮನೇನ? ನಿನಗೆ ಕಪಾಳಕ್ಕೆ ಹೊಡಿತೀನಿ, ಹಾಗೆ ನಿನ್ನ ಹೆಂಡ್ತಿಗೂ ಅಂತ ಹೇಳ್ತಾನೆ ಮನೋಜ. ನನ್ನ ಹೆಂಡ್ತಿಗೆ ಬಡಿತೀಯ, ಹೊಡೆದು ನೋಡಂತೆ, ನಾನು ನಿನ್ನನ್ನು ಬಗ್ದಾಕ್ತೀನಿ ಅಂತ ಹೊಡಿಲಿಕ್ಕೆ ಹೋಗ್ತಾನೆ. ಅವನಿಗೆ ಹೊಡಿತಿದ್ದ ಟೈಮಲ್ಲಿ ಪೊಲೀಸವರು ಬರ್ತಾರೆ. ಇದು ಮನೆ ವಿಷಯ, ನಾವೇ ಬಗೆಹರಿಸ್ತೀವಿ ಅಂತ ಸೂರ್ಯ ಹೇಳಿದ್ದ, ಅದಕ್ಕೊಂದು ಸೈನ್ ಹಾಕ್ಲಿಕ್ಕೆ ಅಂತ ಪೊಲೀಸವರು ಬಂದಿರೋದು ಅಂತ ಹೇಳ್ತಾರೆ. ಆವಾಗ ಶಾಂತಿ ಹೇಳ್ತಾಳೆ, ನಾನು ಯಾಕೆ ಅವನು ಕದ್ದ ಅಂತ ಕೇಳಲಿಕ್ಕೆ ಹೋಗಿದ್ದೆ ದೇವಸ್ಥಾನದ ಹತ್ರ. ಆವಾಗ ಇವಳ ತಾಯಿ, ಇವಳು ತಮ್ಮ ಎಲ್ಲರೂ ನನ್ನನ್ನು ಕೊಲೆ ಮಾಡಲಿಕ್ಕೆ ಬಂದಿದ್ದರು, ಅದನ್ನು ಕೇಸ್ ಇವಳಿಗೆ ಹಾಕಿ ಅಂತೇಳಿ ಸೈನ್ ಹಾಕಲಿಕ್ಕೆ ತಗೊಳ್ತಾಳೆ. ಕಡೆಗೆ ಮೀನನನ್ನು ಜೈಲಿಗೆ ಹಾಕಲಿಕ್ಕೆ ಶಾಂತಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದಾಳೆ. ಏನಾಗುತ್ತೆ ನೋಡುವ ಈ ವಿಷಯ. ಹಾಗೆ ಇನ್ನು ಅಂತೂ ಸೂರ್ಯ ರೋಹಿಣಿಯ ವಿಷಯದಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಆಗಲ್ಲ. ಅವಳ ವಿಷಯ ಜಾಡಲ್ಲಿ ಹಿಡಿತೇ ಇರ್ತಾನೆ. ಅವನಿಗೇನಾದರೂ ಇವಳೇ ವಿಷಯ ಲೀಕ್ ಮಾಡಿದಂತ ಗೊತ್ತಾದರೆ.